ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಪ್ಪಿರೆಕಾಯಿಯಿಂದ ಬಜ್ಜಿ Bonda ಮಾಡ್ತಾ ಇದ್ದೀನಿ. ಈಗಷ್ಟೇ ಬಳ್ಳಿಯಿಂದ ಹರ್ಕೊಂಡ್ಬಂದಿದ್ದೀವಿ, ಹಾಗಾಗಿ ಎಷ್ಟು ಫ್ರೆಶ್ ಆಗಿದ್ದಾವೆ ನೋಡಿ. ಇವನ್ನ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇವುಗಳಲ್ಲಿ ಸಣ್ಣವಿರೋ ಅಂಥವನ್ನ ಒಂದರಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ಸ್ವಲ್ಪ ದಪ್ಪ ಸೈಜ್ ಇರೋವನ್ನ ಒಂದರಲ್ಲಿ 4 ಭಾಗ ಮಾಡ್ಕೋಬೇಕು. ಹೀಗೆ ಪ್ರತಿಯೊಂದನ್ನು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನಂತರ ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಸ್ವಚ್ಛಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸರ್ ಜಾರಿಗೆ ಮೊಸರು ನೀಡೋ ಚಮಚದಲ್ಲಿ 4 ಚಮಚದಷ್ಟು ಹಸಿ ಕಡಲೆ ಹಿಟ್ಟು, ಅಂದರೆ ಪಕೋಡ ಮಾಡೋ ಹಿಟ್ಟನ್ನು ಸೇರಿಸ್ಕೊಂಡು 6 ಹಸಿಮೆಣಸಿನ್ಕಾಯಿನ ತುಂಡು ಮಾಡಿ ಆ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. 1 ಚಮಚ ಜೀರಿಗೆ, 3/4 ಚಮಚ ಅಜ್ವಾನಿ ಕಾಳನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಸೊಪ್ಪಿನಲ್ಲಿ ಅರ್ಧ ಭಾಗ ಈ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು, ಕ್ಷಮಿಸಿ ಮಿಕ್ಸರ್ ಜಾರಿಗೆ ನೀರು ಹಾಕೋದನ್ನು ನಾನು ತೋರಿಸಿಲ್ಲ. ಟೀ ಕುಡಿಯೋ ಲೋಟದಲ್ಲಿ 1/4 ಲೋಟದಷ್ಟು ನೀರು ಹಾಕಿ ಮಿಕ್ಸರ್ ಮಾಡಬೇಕು. ಇಷ್ಟು ಸಣ್ಣ ಆದರೆ ಸಾಕು. ನಂತರ ಒಂದು ಪಾತ್ರೆಗೆ ಮೊಸರು ನೀಡೋ ಚಮಚದಲ್ಲಿ 4 ಚಮಚದಷ್ಟು ಹಸಿ ಕಡಲೆ ಹಿಟ್ಟು ಅಥವಾ ಪಕೋಡ ಮಾಡೋ ಹಿಟ್ಟನ್ನು ಹಾಕ್ಕೊಳ್ಳಿ. ಅದಕ್ಕೆ ಮಿಕ್ಸರ್ ಮಾಡಿಕೊಂಡಂತಹ ಈ ಮಸಾಲೆಯನ್ನು ಸೇರಿಸ್ಕೊಳ್ಳಿ. ಹಾಗೆ ಉಳಿದ ಕೊತ್ತಂಬರಿ ಸೊಪ್ಪನ್ನು ಈ ಹಿಟ್ಟಿಗೆ ಸೇರಿಸ್ಕೊಂಡು, ಒಂದೇ ಸಲ ಜಾಸ್ತಿ ನೀರು ಹಾಕ್ಬಿಟ್ರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಬನ್ನಿ. ಕಲಸಿದ ಹಿಟ್ಟು ತೀರಾ ತೆಳ್ಳಗಾಗಬಾರ್ದು, ಗಟ್ಟಿನೂ ಇರಬಾರ್ದು. ಈ ಹದಕ್ಕಿದ್ರೆ ಸಾಕು. ಇದಕ್ಕೆ 1/4 ಟೀ ಸ್ಪೂನಷ್ಟು ಅಡಿಗೆ ಸೋಡಾ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ಹೆಚ್ಕೊಂಡಂಥ ತುಪ್ಪಿರೆಕಾಯಿಗೆ ಬಿಳಿ ಭಾಗಕ್ಕೆ ಹಿಟ್ಟು ಹಚ್ಕೋಬಾರ್ದು, ಹಸಿರು ಭಾಗಕ್ಕೆ ಅಂದರೆ ತುಪ್ಪಿರೆಕಾಯಿಯ ಹೊರಭಾಗಕ್ಕೆ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡಿದ್ವಲ್ಲ ಅದರಲ್ಲಿ ಈ ಥರ ಅದ್ದಿ ಹದವಾಗಿ ಕಾದಿರೋ ಎಣ್ಣೆಗೆ ನಿಧಾನಕ್ಕೆ ಬಿಡ್ತಾ ಬನ್ನಿ. ಆಹಾ, ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ. ಇದೇ ರೀತಿ ರೆಡಿ ಮಾಡಿಕೊಂಡಂತಹ ಎಲ್ಲ ತುಪ್ಪ ಹೀರೆಕಾಯಿಗಳನ್ನು ಹೀಗೆ Bonda ಮಾಡ್ಕೊಳ್ಳಿ. ಈ ಬಜ್ಜಿ ಬೋಂಡವನ್ನು ನೋಡಿ ಹೇಗೆ ಸ್ಪಾಂಜಿ ಥರ ಇದ್ದಾವೆ. ತುಂಬ ಅಂದರೆ ತುಂಬ ಟೇಸ್ಟ್ ಇದ್ದಾವೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ಖಂಡಿತವಾಗ್ಲೂ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.